ಬಿಜೆಪಿ ಪಕ್ಷದ ಗೆಲುವು ಪ್ರತಿಯೊಬ್ಬ ಕಾರ್ಯಕರ್ತರ ಗೆಲುವು, ದಾಂಡೇಲಿಯಲ್ಲಿ ವಿಷ್ಣು ನಾಯರ್ ಹೇಳಿಕೆ. ಕೆನರಾ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಜಯಭೇರಿ ಬಾರಿಸಿದ ಹಿನ್ನೆಲೆಯಲ್ಲಿ ದಾಂಡೇಲಿ ನಗರದ ಸೋಮನಿ ವೃತ್ತದಲ್ಲಿ ಬಿಜೆಪಿ ದಾಂಡೇಲಿ ತಾಲೂಕು ಘಟಕದಿಂದ ಸಂಭ್ರಮಾಚರಣೆಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ದಾಂಡೇಲಿ ತಾಲೂಕು ಬಿಜೆಪಿ ಘಟಕದ ಅಧ್ಯಕ್ಷರಾದ ಬುದ್ಧಿವಂತಗೌಡ ಪಾಟೀಲ್ ಅವರು, ರಾಜ್ಯದಲ್ಲಿ ಅತಿ ಹೆಚ್ಚು ಮತಗಳ ಅಂತರದಿಂದ ಕೆನರಾ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಗೆಲುವು ಸಾಧಿಸಿರುವುದು ನಮಗೆಲ್ಲ ಹೆಮ್ಮೆ ಮತ್ತು ಗೌರವವನ್ನು ತಂದಿದೆ. ಈ ಗೆಲುವು ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರಿಗೆ ಸಂದ ಗೆಲುವು ಎಂದರು. ಬಿಜೆಪಿ ದಾಂಡೇಲಿ ತಾಲೂಕು ಘಟಕದ ಕಾರ್ಯದರ್ಶಿ ವಿಷ್ಣು ನಾಯರ್ ಅವರು ಮಾತನಾಡಿ, ಕೆನರಾ ಲೋಕಸಭಾ ಕ್ಷೇತ್ರದಲ್ಲಿ ಮತ್ತೊಮ್ಮೆ ಬಿಜೆಪಿ ಬಾವುಟ ಹಾರಿದೆ. ಈ ಗೆಲುವು ಪಕ್ಷದ ಕಾರ್ಯಕರ್ತರ ಗೆಲುವು. ಬಿಜೆಪಿ ಪಕ್ಷದ ಕಾರ್ಯಕರ್ತರು ಈ ದೇಶಕ್ಕಾಗಿ, ರಾಷ್ಟ್ರಕ್ಕಾಗಿ ಪ್ರಾಮಾಣಿಕವಾಗಿ ನಿಸ್ವಾರ್ಥ ಮನಸ್ಸಿನಿಂದ ಪಕ್ಷದ ಗೆಲುವಿಗಾಗಿ ತಮ್ಮನ್ನು ತಾವು ಸಮರ್ಪಿಸಿಕೊಂಡವರು. ಪಕ್ಷದ ಕಾರ್ಯಕರ್ತರ ಪ್ರಾಮಾಣಿಕವಾದ ಪ್ರಯತ್ನಕ್ಕೆ ಸಂದ ಜಯ ಇದಾಗಿದೆ. ದೇಶದ ಹಿತಕ್ಕಾಗಿ, ದೇಶದ ರಕ್ಷಣೆಗಾಗಿ ಸದಾ ಟೊಂಕ ಕಟ್ಟಿ ನಿಲ್ಲುವವರು ಬಿಜೆಪಿ ಕಾರ್ಯಕರ್ತರು. ಬಿಜೆಪಿ ಪಕ್ಷದ ಕಾರ್ಯಕರ್ತರು ತನಗಾಗಿ ಎಂದೂ ಪಕ್ಷ ಸಂಘಟನೆಯಲ್ಲಿ ತೊಡಗಿಸಿಕೊಂಡವರಲ್ಲ. ದೇಶದ ಹಿತ, ದೇಶದ ಅಭಿವೃದ್ಧಿ, ಜನಕಲ್ಯಾಣಕ್ಕಾಗಿ ತಮ್ಮನ್ನು ತಾವು ಸಮರ್ಪಣಾ ಭಾವದಿಂದ ಸಮರ್ಪಿಸಿಕೊಂಡಿರುವ ಕಾರ್ಯಕರ್ತರಿದ್ದರೆ ಅದು ಬಿಜೆಪಿ ಪಕ್ಷದ ಕಾರ್ಯಕರ್ತರು ಮಾತ್ರ ಎಂದರು. ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.
ಮೊಟ್ಟ ಮೊದಲಾಗಿ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಯಾಕಂದರೆ ನಾವು ಕರ್ನಾಟಕದಲ್ಲಿ ಅತಿ ಹೆಚ್ಚು ಲೀಡಿನಲ್ಲಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಅಭ್ಯರ್ಥಿಯಾದಂಥ ವಿಶ್ವೇಶ್ವರ ಕಾಗೇರಿಯನ್ನು ಗೆಲ್ಲಿಸಿಕೊಟ್ಟಿದಂಥ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ನಮ್ಮ ಸರ್ಕಾರ NDA ಸರ್ಕಾರದಲ್ಲಿ ಬಹುಮತ ಬಂದಿದೆ. ಮುಂದಿನ ದಿನಗಳಲ್ಲಿ ನಮ್ಮ ವರಿಷ್ಠರು ಅದರ ಬಗ್ಗೆ ಒಳ್ಳೆಯ ನಿರ್ಧಾರ ತಗೊಂಡು ಎಲ್ಲ ತಮ್ಮ ಕಾರ್ಯಕರ್ತರ ಬಗ್ಗೆ ಎಲ್ಲರೂ ಹಿತವಾದ ನುಡಿಯನ್ನು ಮಾತಾಡ್ತಾರೆ. ನಾವೆಲ್ಲ ಈಗಾಗಲೇ ವಿಜೃಂಭಣೆಯಿಂದ ಮಾಡಬೇಕಂತ ಇತ್ತು, ಆದರೆ ಈಗಾಗಲೇ ಕೆಲವೇ ಟೈಮ್ ಆದ ಕಾರಣ ಎಲ್ಲರಿಗೂ ಟೈಮ್ ಭಾಳ ಹೊತ್ತು ಕಾಯಿಸೋದಕ್ಕೆ ನನ್ನ ಕಡೆಯಿಂದ ಕ್ಷಮೆ ಯಾಚನೆ ಕೇಳ್ತೇನೆ. ಹಾಗೆ ಇಲ್ಲಿ ಬಂದಂಥ ಎಲ್ಲ ಕಾರ್ಯಕರ್ತರಿಗೆ ಮತ್ತೊಮ್ಮೆ ನಮ್ಮ ಮಂಡಳದ ವತಿಯಿಂದ ಎಲ್ಲರಿಗೂ ತುಂಬ ಧನ್ಯವಾದಗಳು ಅರ್ಪಿಸುತ್ತೇನೆ.
ಜೈ ಭವಾನಿ, ಜೈ ಭವಾನಿ. ಆತ್ಮೀಯರೇ, ಇವತ್ತು ನಮ್ಮ ಭಾರತ ದೇಶದಲ್ಲಿ ಇತಿಹಾಸ ನಿರ್ಮಾಣವಾದಂಥ ದಿನ.
ಮೊಟ್ಟ ಮೊದಲ ಬಾರಿಗೆ ಭಾರತೀಯ ಜನತಾ ಪಾರ್ಟಿ ಮೊದಲನೇ ಬಾರಿಗೆ ಗೆದ್ದು, ಎರಡನೇ ಬಾರಿಗೆ ಗೆದ್ದು, ಇವತ್ತು ಹ್ಯಾಟ್ರಿಕ್ ಗೆಲುವನ್ನ ಸಾಧಿಸಿ ನಾವು ಭಾರತದಲ್ಲಿ ನಮ್ಮದೇ ಆದಂತಹ ಒಂದು ಇತಿಹಾಸವನ್ನ ಸೃಷ್ಟಿ ಮಾಡಿದ್ದೇವೆ. ಅದಕ್ಕೆ ಈ ಭಾರತದ ಎಲ್ಲ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಿಗೂ ಹಾಗೂ ಕರ್ನಾಟಕದಲ್ಲಿ ಇಷ್ಟೊಂದು ಫ್ರೀ ಕೊಟ್ಟು, current bill free, bus free, ನೀರು ಫ್ರೀ, ಎಲ್ಲಿ ಹೋದ್ರು ಫ್ರೀ, ಅದ್ ತಿಂದ್ರು ಫ್ರೀ, ಇದ್ ತಿಂದ್ರು ಫ್ರೀ, ಫ್ರೀಗಳಿಗೆಲ್ಲ ಕೊಟ್ಟು ಕರ್ನಾಟಕದಲ್ಲಿ ಇವತ್ತು ಕಾಂಗ್ರೆಸ್ ಡಬಲ್ ಡಿಜಿಟ್ ದಾಟೋದನ್ನ ನಿಲ್ಲಿಸಿರುವಂತಹ ಕರ್ನಾಟಕದ ಆ 7 ಕೋಟಿ ಕನ್ನಡಿಗರಿಗೂ ಕೂಡ ನಾನು ಧನ್ಯವಾದಗಳನ್ನ ಮತ್ತೆ ಅವರಿಗೆ ಅಭಿಮಾನದಿಂದ ಗೌರವಪೂರ್ವಕ ನಮನಗಳನ್ನ ಸಲ್ಲಿಸ್ತೇನೆ. ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಕೇಂದ್ರದಲ್ಲಿ NDA ಮೈತ್ರಿ ಪಕ್ಷದ ಜೊತೆ ಸ್ವಂತ ಬಲದಲ್ಲಿ ಸರ್ಕಾರ ಮಾಡುವಂತಹ ಸಾಮರ್ಥ್ಯವನ್ನ ಹೊಂದಿದೆ. ಆದರೆ ವಿಪಕ್ಷದ ಕಾಂಗ್ರೆಸ್ ಪಕ್ಷ ಗಠಬಂಧನ್ ಎನ್ನುವ ಹೆಸರಿನಲ್ಲಿ INDIA India ಎನ್ನುವ ಒಂದು ಗಠಬಂಧನ ಪಾರ್ಟಿಯನ್ನು ತಗೊಂಬಂದು ಏಕಮಾತ್ರ ವ್ಯಕ್ತಿ ನರೇಂದ್ರ ಮೋದಿ ಅವರನ್ನ ಸೋಲಿಸಲಿಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಭಾರತೀಯರು ಇದಕ್ಕೇನು ಕೇರ್ ಮಾಡದೆ ಇವತ್ತು ನಮ್ಮ ನಾಯಕರಾದಂಥ, ವಿಶ್ವ ನಾಯಕರಾದಂಥ, ನಮ್ಮೆಲ್ಲರ ವಿಶ್ವಗುರುವಾದಂತಹ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರ ಹಿಂಗೆ ನಿಂತು 294ರಷ್ಟು ಸೀಟನ್ನ ಅವರು ಕೊಟ್ಟು ಮೋದಿಜಿ ನಿಮ್ಮೊಂದಿಗೆ ನಾವಿದ್ದೇವೆ ಎನ್ನುವಂತಹ ಸಂದೇಶವನ್ನು ನೀಡಿದ್ದಾರೆ. ಇದು ನಿಜಕ್ಕೂ ಪ್ರತಿಯೊಬ್ಬ ಭಾರತೀಯನು ಹೆಮ್ಮೆ ಪಡುವಂತಹ ಸಂಗತಿ ಅನ್ನುವಂಥದ್ದನ್ನ ನಾನು ಅತ್ಯಂತ ಖುಷಿಯಿಂದ ಹೇಳ್ತೇನೆ. ಹಾಗೂ ನಾವು ನಮ್ಮ ಕ್ಷೇತ್ರದಲ್ಲಿ ನೋಡಿದ್ರೆ ಅನಂತಕುಮಾರ್ ಹೆಗಡೆ ಅವರು ಸಂಸದರಾಗಿದ್ದಾಗ ಅವರ ಸಂಸದರು ಈ ಬಾರಿ ಅವ್ರಿಗೆ ಟಿಕೆಟ್ ಇಲ್ಲ, ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವ್ರಿಗೆ ಟಿಕೆಟು ಅಂತ ಹೇಳಿದಾಗ ಹಲವಾರು ಕಾರ್ಯಕರ್ತರಿಗೆ ಹಲವಾರು ರೀತಿಯ ಮಾತುಗಳು ಕೇಳಿಬಂದು, ಅನಂತಕುಮಾರ್ ಹೆಗಡೆ ಬಿಟ್ರೆ ಕಾಗೇರಿ ಅವ್ರು ಗೆಲ್ಲೋ ಡೌಟು, ಕಾಗೇರಿ ಅವ್ರು ಗೆಲ್ಲಲ್ಲ ಅಥವಾ ಅಂಜಲಿ ನಿಂಬಾಳ್ಕರ್ ಗೆಲ್ತಾರೆ. ಈ ಎಲ್ಲಾ ಮಾತುಗಳನ್ನ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಮತ್ತೆ ನಮ್ಮ JDS ಪಕ್ಷದ ಕಾರ್ಯಕರ್ತರು ಸುಳ್ಳು ಮಾಡಿ ಇವತ್ತು ನಮ್ಮ ನಾಯಕರಾದಂತಹ ಸನ್ಮಾನ್ಯ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರನ್ನ ಅತಿ ಹೆಚ್ಚು ಮತಗಳ ಅಂತರದಿಂದ, ಸರಿಸುಮಾರು ಒಂದು 3 ಲಕ್ಷ ಚಿಲ್ಲರೆ ಮತಗಳ ಅಂತರದಿಂದ ಅವರನ್ನ ಗೆಲ್ಲಿಸಿ ಕಳಿಸ್ಕೊಟ್ಟು ರಾಜ್ಯ ಲೋಕಸಭೆಗೆ ಕಳಿಸ್ಕೊಟ್ಟಿದ್ದಾರೆ. ಇದರಲ್ಲಿ ನಾವು ಒಂದು ಮಾತನ್ನ ಕಲಿಬೇಕು. ಚುನಾವಣೆಯಲ್ಲಿ ನಾಯಕರಿಗೆ ಸೋಲಿರ್ಬೋದು, ಕಾರ್ಯಕರ್ತರು ಯಾವತ್ತೂ ಸೋಲುವುದಿಲ್ಲ. ಮತ್ತೆ ಯಾವ ದಿನ ಕಾರ್ಯಕರ್ತರು ಸೋಲ್ತಾರೆ ಆ ದಿನ ನಾಯಕರು ಉಳಿಗಾಲ ಇರುವುದಿಲ್ಲ. ಬದಲಾಗಿ ಇವತ್ತು ನಮ್ಮ ನಾಯಕರಷ್ಟೇ ಅಲ್ಲ, ನನ್ನಂತ ನಿಮ್ಮಂತ ಸಾವಿರಾರು ಸೇರ್ತಕ್ಕಂಥ ಎಲ್ಲ ಕಾರ್ಯಕರ್ತರು ಗೆದ್ದಿರೋ ದಿನ ಇದು. ಕೇವಲ ಬಿಜೆಪಿಯ ವಿಜಯೋತ್ಸವ ಅಲ್ಲ, ಇದು ಪ್ರತಿಯೊಬ್ಬ ಕಾರ್ಯಕರ್ತರ ವಿಜಯೋತ್ಸವ ಎನ್ನುವಂಥದ್ದನ್ನು ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಕಾಂಗ್ರೆಸ್ಸಿನ ಪರಿಸ್ಥಿತಿ ದೇಶದಲ್ಲಿ ಹೆಂಗಾಗಿದೆ ಅಂದ್ರೆ, INDIA ಅನ್ನುವಂತಹ ಒಂದು ಮಹಾಗಠಬಂಧನ ಅವ್ರ ಕೈಯಿಂದ ಹೆಂಗ್ ಕಿಸಲಿಕ್ಕಾಗ್ಲಿಲ್ಲ ಅನ್ನೋ ಕಾರಣಕ್ಕೆ ಮೋದಿಯನ್ನ ಸೋಲಿಸ್ಲಿಕ್ಕೆ ಇಂಡಿಯಾ ಅನ್ನುವಂತಹ ಘಟಬಂಧ ತಗೊಂಬಂದ್ರು ಕೂಡ ಇವತ್ತು ನಮ್ಮದೇ NDA ಜೊತೆ ಭಿಕ್ಷೆ ಬೇಡುವಂತ ಪರಿಸ್ಥಿತಿಗೆ ನಾವು ತಂದಿಟ್ಟಿದ್ದೇವೆ. ಇದಕ್ಕಿಂತ ಜಾಸ್ತಿ ವಿಜಯ ನಮ್ಗೆ ಇನ್ನೇನಿದೆ ಇದೆ? ಇದಕ್ಕಿಂತ ಜಾಸ್ತಿ ವಿಷಯ ನಮ್ಗೇನಿದೆ? ಯಾವ ಮನೆಯಿಂದ ನಾವು ಅನ್ನ ಕೊಡಲ್ಲ, ಭಿಕ್ಷೆ ಬೇಡ್ಕೊಂಡು ತಿನ್ನೋ ಅಂದಾಗ 10 ಮನೆ ಹೋದ್ರು ಅವ್ರ ಹೊಟ್ಟೆ ತುಂಬಲಿಲ್ಲ. ಬದಲಾಗಿ ಇವತ್ತು NDA ನಮ್ಮ ಜೊತೆ ಮೈತ್ರಿ ಮಾಡಿದಂಥ ಸರ್ಕಾರಕ್ಕೆ ಉಪ ಪ್ರಧಾನಿ ನಾನು ಪೋಸ್ಟ್ ಕೊಡ್ತೇನೆ, ಬಿಜೆಪಿ ಬಿಟ್ಟು ನಮ್ಮ ಕಡೆ ಬನ್ನಿ ಅಂತ ನಮ್ಮ ಕಡೆನೇ ಭಿಕ್ಷೆ ಬೇಡುವಂಥ ಪರಿಸ್ಥಿತಿ ತಂದ್ರಲ್ಲ, ಇದು ನರೇಂದ್ರ ಮೋದಿ ಅವರ ನಿಜವಾದ ಸಾಧನೆ.
ದೇವಕ್ಕ ಅವರಿಗೆ.